ಹಿಂದೆ ಅನೇಕ ರಾಜ್ಯಗಳಲ್ಲಿ ನಾವಿರಲಿಲ್ಲ, ಅನೇಕ ಜಿಲ್ಲೆಗಳಲ್ಲಿ ನಾವಿರಲಿಲ್ಲ, ಅನೇಕ ಕ್ಷೇತ್ರಗಳಲ್ಲಿ ನಾವಿರಲಿಲ್ಲ. ಈಗ ನಾವು ಇಲ್ಲ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ, ಎಲ್ಲ ಕಡೆ ಇದ್ದೇವೆ. ಅಂದ್ರೆ ನಮ್ಮ ಸಂಘಟನೆ ಶಕ್ತಿಯುತವಾಗಿ ಬೆಳೀತಾ ಹೋಗ್ತಾ ಇದೆ. ಆ ಕಾರಣದಿಂದ ನಮಗೇನು ತೊಂದರೆ ಆಗುತ್ತಿಲ್ಲ. ಸರಾಸರಿಯಾಗಿ ಮೋರ್ಚಾ ಅನ್ನೋದನ್ನು ಬಿಟ್ಟು ಪಕ್ಷದ ವೇದಿಕೆಯಿಂದಲೇ ಹೇಳೋದಾದ್ರೆ ಒಂದು 300 ಇಂದ 400 ಸದಸ್ಯರನ್ನ ಒಂದು ಬೂತ್ನಲ್ಲಿ ನಾವು ಮಾಡಿದರೆ 55,000 ಬೂತ್ಗಳಿದೆ. ಲೆಕ್ಕ ಮಾಡಿ 2 ಕೋಟಿ ಆಗೋಗ್ತದೆ. ಇರ್ಬೋದು, ಒಂದು ಕಡೆ ಸ್ವಲ್ಪ ಕಡಿಮೆ ಆಗ್ಬೋದು, ಒಂದು ಕಡೆ ಹೆಚ್ಚಾಗ್ಬೋದು, ತೊಂದರೆ ಇಲ್ಲ. ಆದ್ರಿಂದ ಇಲ್ಲಿನೂ ಇದನ್ನ ಮಾಡಬೇಕು. ಸಹಜವಾಗಿ ಮೈನಾರಿಟಿ ಮೋರ್ಚಾದ ಅಜೀಜ್ ಅವ್ರು ಹೇಳಿದ್ದನ್ನು ನಾನು ಒಪ್ತೇನೆ. ನಮ್ಮ ಪಕ್ಷದಲ್ಲಿ ಸ್ವಲ್ಪ ಕಡಿಮೆ ಜನಸಂಖ್ಯೆ ಇರ್ಬೋದು, ನಾನು ಅದನ್ನ ಅಲ್ಗಳಿಯೋದಿಲ್ಲ. ಅದಕ್ಕೆ ಕಾರಣಗಳು ಬಹಳ ಇವೆ. ಮೈನಾರಿಟಿ ಅಂತಂದ್ರೆ ಮುಸ್ಲಿಮರಲ್ಲ, ಮೈನಾರಿಟಿ ಅಂದ್ರೆ ಬರೀ ಕ್ರಿಶ್ಚಿಯನ್ರಲ್ಲ, ಜೈನರಲ್ಲ, ಬೌದ್ಧರಲ್ಲ, ಪಾರ್ಸಿಗಳಲ್ಲ, ಎಲ್ಲರನ್ನೂ ಸೇರಿ ಮೈನಾರಿಟಿ ಅನ್ನೋದು. ಯಾಕೆ ಅಂದ್ರೆ ಸಂಖ್ಯೆಯಲ್ಲಿ ಕಡಿಮೆ ಇರ್ತಾರೆ. ಆ ಕಾರಣದಿಂದ ಮೈನಾರಿಟಿ ಅಂದ್ರೆ ಅದಕ್ಕೆ ಬೇರೆ ಮೀನಿಂಗ್ ಇದೆ. ಯಾಕೆ ಮೈನಾರಿಟಿ ಅನ್ಬೇಕು? ನೋಡಿ, ಮೈನಾರಿಟಿ ಅವರಿಗೆ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಅವ್ರ ಕಡಿಮೆ ಸಂಖ್ಯೆ ಇದೆ. ಮೆಜಾರಿಟಿ ಇರೋವರ ದರ್ಪ, ದೌಲತ್ತು ಅವ್ರಿಗೆ ತೊಂದರೆ ಕೊಡಬಾರದು. ಉದ್ದೇಶ ಅದಲ್ವಾ? ಅದೇ ಉದ್ದೇಶ. ಅದಕ್ಕೆ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಅವರಿಗೆ ರಕ್ಷಣೆ ಕೊಡಬೇಕು. ಇವೆಲ್ಲ ಇರ್ತವೆ. ಅದನ್ನ ನಾನು ಹೇಳ್ತಕ್ಕಂಥದ್ದು, ನಾವು ಮೈನಾರಿಟಿ ಅಂದ್ರೆ ಯಾರು ಅಂದ್ರೆ ಮುಸ್ಲಿಮರು ಮಾತ್ರ ಅನ್ಕೊಂಡಿದೀವಿ, ಈ ಸದ್ಯಕ್ಕೆ ಅಂದ್ಕೊಂಡಿರೋದು. ಆದ್ರೆ ನಾನು ಇನ್ನೊಂದು ಮಾತಿನಲ್ಲಿ ಹೇಳ್ತೇನೆ, Muslims are not minority, they are not minorities, they are majority. ನಮಗಿಂತ ಬಲಿಷ್ಠವಾಗಿ ಅವರಿದ್ದಾರೆ. ಆದರೂ ಕಾರಣಾಂತರಗಳಿಂದ ನಾವು ಮೈನಾರಿಟಿ ಅಂತೀವಿ. ಆದರೆ ಎಲ್ಲರಿಗೂ ಸಿಗುವಂತ ರಕ್ಷಣೆ ಅವ್ರಿಗೂ ಸಿಗಬೇಕು, ಸವಲತ್ತುಗಳು ಅವ್ರಿಗೂ ಸಿಗಬೇಕು. ಅದರಲ್ಲಿ ಮೀನಾಮೇಷ ಯಾರೂ ಎಣಿಸಬಾರ್ದು, ಅವ್ರ್ಯಾರು ಬೇರೆ ಅಲ್ಲ. ಆದರೆ ಬಿಜೆಪಿಯಲ್ಲಿ ಅವರಿಗೆ ವಿಶ್ವಾಸ ಕಡಿಮೆ. ಯಾರಿಗೆ? ಮುಸಲ್ಮಾನರಿಗೆ. ಯಾಕೆ? ತಪ್ಪು ಅವರದಲ್ಲ. ಹೋಗ್ಲಿ, ಬಿಜೆಪಿದ ತಪ್ಪು, ಬಿಜೆಪಿದು ತಪ್ಪಲ್ಲ. ಯಾಕೆ ಅಂತಂದ್ರೆ ಯಾವಾಗ್ಲೂ ನೋಡ್ಕೊಳ್ಳಿ, ನಮ್ಮ ಮನೆಯಲ್ಲಿ ಜಗಳ ಆದ್ರೆ ಪಕ್ಕದ ಮನೆಯವನ ಕಾರಣ ಇರ್ತಾನೆ.
ನಮ್ಮ ಮನೆ ಜಗಳಕ್ಕೆ ನಾವು ಕಾರಣ ಆಗಿರೋದಿಲ್ಲ, ಪಕ್ಕದ ಮನೆಯವನು ಕಾರಣ ಆಗಿರ್ತಾನೆ. ಯಾಕೆ ಅಂದ್ರೆ ಅಲ್ಲಿಂದ ದಿವಸ ಸ್ವಲ್ಪ ಈ ವಿಷ ತೆಗೆದು ಈ ಕಡೆ ಮನೆಗೆ ಹಾಕ್ತಿರ್ತಾನೆ ಅವನು. ನಮಗೆ ಯಾರು ವಿಷ ಹಾಕ್ತಾವನೆ, ಯಾಕೆ ಹಾಕ್ತಾವನೆ ಅಂತ ನಮಗೆ ಅರಿವಾದ್ರೆ ನಮ್ಮಲ್ಲಿ ಜಗಳ ಬರಲ್ಲ. ಬಟ್ ನಮ್ಗೆ ಅದು ಅರಿವಾಗ್ಲಿಲ್ಲ ಅಂದ್ರೆ ಜಗಳ ಅನಿವಾರ್ಯ. ಹಾಗೇನೆ ಇವತ್ತೇನಾಗ್ತಾ ಇದೆ, ಬಿಜೆಪಿ ಅಂದ್ರೆ ಮೈನಾರಿಟಿಗಳ ವಿರೋಧಿ, ಬಿಜೆಪಿ ಬಂದ್ರೆ ನಿಮ್ಮನ್ನು ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತಾರೆ, ಬಿಜೆಪಿ ಬಂದ್ರೆ ನಿಮ್ಮನ್ನ ಅಫ್ಘಾನಿಸ್ತಾನಕ್ಕೆ ಕಳಿಸ್ತಾರೆ, ಇವೆಲ್ಲ ಆಗತ್ತಾ? ಬಿಜೆಪಿ ಈಗ ಬಂದಿದೆಯಲ್ಲ, ಬಿಜೆಪಿ 11ನೇ ವರ್ಷ ರೀ, 10 ವರ್ಷ ಆಗೋಯ್ತು. ನಿಮ್ಮನ್ನ ಯಾಕೆ ಪಾಕಿಸ್ತಾನಕ್ಕೆ ಕಳಿಸ್ಲಿಲ್ಲ ಬಿಜೆಪಿ? ಯಾಕೆ ಅಫ್ಘಾನಿಸ್ತಾನಕ್ಕೆ ಕಳಿಸ್ಲಿಲ್ಲ? ಯಾರನ್ನಾರು ಕಳ್ಸಕ್ಕಾಗಲ್ಲ. ನಿಮ್ಮನ್ನೆಲ್ಲ ತಗೊಂಡೋಗಿ ಅರಬ್ಬಿ ಸಮುದ್ರದಲ್ಲಿ ಹಾಕ್ಲಿಕ್ಕೆ ಆಗಲ್ಲ. ಆದ್ರೆ ಅಜೀಜ್ ಅವ್ರು ಹೇಳಿದ್ರಲ್ಲ, ಎಲ್ಲಿ ನಾವು ಎಡೆಯುತ್ತೀವಿ ಅಂದ್ರೆ, ಎಲ್ಲಿ ನಮ್ಮಲ್ಲಿ ವಿದ್ಯೆ ಕಡಿಮೆ ಇದೆಯೋ ಅಲ್ಲಿ ಅರಿವು ಕೂಡ ಕಡಿಮೆ ಇರುತ್ತೆ. ನಾವು ಅರ್ಥ ಮಾಡ್ಕೊಂಡಿಲ್ಲ. ಅವರ ಹಾಕಿದ ಆ ವಿಷ ಜಂತುಗಳು ನಮ್ಮಲ್ಲಿ ತಲೆಯಲ್ಲಿ ಕೆಲಸ ಮಾಡ್ತೀವಿ, ನಾವು ಅದನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಿದ್ದೀವಿ. ಈ ದೇಶದಲ್ಲಿ ಸರ್ವರಿಗೂ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದಾರಲ್ಲ, ಕೆಲವರು ತಿಳ್ಕೊಂಡ್ಬಿಟ್ಟಿದ್ದಾರೆ, ಕೆಲವ್ರಿಗೆ ಮಾತ್ರನೇ ಸೀಮಿತ ಅದು ಅಂತ. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು ಜಾತ್ಯತೀತ, ಧರ್ಮಾತೀತ, ಅಲ್ಲಿ ಯಾವುದೂ ಇಲ್ಲ. ಸರ್ವರನ್ನೂ ಒಳಗೊಂಡ ಭಾರತವನ್ನು ಕಟ್ಟತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮಾಡ್ತಿರ್ತಕ್ಕಂಥದ್ದೇನು? ದೇಶದ ಹಿತರಕ್ಷಣೆ ಮೊದಲಾಗಬೇಕು. ಅಧಿಕಾರ ಹಿಡಿಯೋದು ಬಿಜೆಪಿಗೆ ಮುಖ್ಯ ಅಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಎಲ್ಲವೂ ಸರಿ ಹೋಗ್ತದೆ. ಈಗ ಏನಾಗಿದೆ, ಕಾಂಗ್ರೆಸ್ಸು ಮೈನಾರಿಟಿಗಳನ್ನ, ವಿಶೇಷವಾಗಿ ಮುಸಲ್ಮಾನ್ ಬಂಧುಗಳನ್ನ ದಾರಿ ತಪ್ಪಿಸ್ತಾ ಇದೆ. ನಾವು ದಾರಿ ತಪ್ತಾ ಇದ್ದೇವೆ. ಇಷ್ಟು ದೊಡ್ಡ ಮಾತುಗಳನ್ನು ಮಾತಾಡ್ತದೆ. ನಾವು ಮುಸಲ್ಮಾನರ ಪರ. ಹೇಳ್ರಪ್ಪ, ಎಷ್ಟು ಮುಖ್ಯಮಂತ್ರಿ ಮಾಡಿದ್ರಿ ಕರ್ನಾಟಕದಲ್ಲಿ ನೀವು? ಉದ್ಧಾರ ಆಯ್ತಾ ಅವ್ರದ್ದು? ಹೇಳ್ರಪ್ಪ, ನಿಮ್ಮ ಪಕ್ಷಕ್ಕೆ ಯಾವತ್ತಾದ್ರೂ ಒಬ್ಬರನ್ನ ಅಧ್ಯಕ್ಷರು ಮಾಡಿದ್ರೇನ್ರಿ?